ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಒಂದು ಮಹತ್ವದ ಬೆಳವಣಿಗೆಯ ಬಗ್ಗೆ ಮಾತನಾಡಲಿದ್ದೇವೆ. ಭಾರತ ಮತ್ತು ಫ್ರಾನ್ಸ್ ನಡುವೆ ಬಹುದೊಡ್ಡ ರಕ್ಷಣಾ ಒಪ್ಪಂದವೊಂದು ಅಂತಿಮಗೊಳ್ಳುವ ಹಂತದಲ್ಲಿದ್ದು, ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆ ಆಗಲಿದೆ. ಭಾರತದ ರಕ್ಷಣಾ ಸಚಿವಾಲಯವು ಫ್ರಾನ್ಸ್ನೊಂದಿಗೆ ಸೇರಿ 61,000 ಕೋಟಿ ರೂಪಾಯಿ ವೆಚ್ಚದಲ್ಲಿ 120 ಕಿಲೋ ನ್ಯೂಟನ್ ಜೆಟ್ ಎಂಜಿನ್ ಅನ್ನ ಜಂಟಿಯಾಗಿ ಅಭಿವೃದ್ಧಿಪಡಿಸಲು ಸಲಹೆ ನೀಡಿದೆ. ಈ ಎಂಜಿನ್ ಅನ್ನ ಭಾರತದ ನೆಕ್ಸ್ಟ್ ಜನರೇಷನ್ನ ಯುದ್ಧ ವಿಮಾನವಾದ AMCA ಅಂದರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಮತ್ತು ಇತರೆ ಭವಿಷ್ಯದ ವಿಮಾನಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗುವುದು. ಇದು ಭಾರತೀಯ ರಕ್ಷಣಾ ವಲಯದಲ್ಲಿ ಒಂದು ಅತಿ ದೊಡ್ಡ ಸುದ್ದಿಯಾಗಿದ್ದು, ಇದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀಡಲಿದ್ದೇನೆ. ಹಾಗೂ ಭಾರತ ಈ ದಿಕ್ಕಿನಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತಿದೆ, AMCA ಕುರಿತು ಇತ್ತೀಚಿನ ಅಪ್ಡೇಟ್ಗಳು ಏನಿದೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಸೊ ಅದಕ್ಕಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಈ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ. ಸೊ ಗೆಳೆಯರೇ, ಭಾರತವು ಬಹಳ ಸಮಯದಿಂದ ತನ್ನ ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳ ಎಂಜಿನ್ಗಳನ್ನು ತಾನೇ ತಯಾರಿಸಲು ಪ್ರಯತ್ನಿಸುತ್ತಿದೆ. ವಿದೇಶಿ ದೇಶಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವುದು ಇದರ ಮುಖ್ಯ ಉದ್ದೇಶ. ಪ್ರಸ್ತುತ ಭಾರತದ ಹೆಚ್ಚಿನ ಯುದ್ಧ ವಿಮಾನಗಳ ಎಂಜಿನ್ಗಳು ವಿದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದು ಭದ್ರತೆಯ ದೃಷ್ಟಿಯಿಂದ ಅಪಾಯಕಾರಿಯಾಗಿದ್ದು ವೆಚ್ಚವನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೂ ಈ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಫ್ರಾನ್ಸ್ನೊಂದಿಗಿನ ಮಾತುಕತೆ ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಲಭ್ಯವಿರುವ ಮಾಹಿತಿಯ ಪ್ರಕಾರ ಈ ನಿರ್ಧಾರವನ್ನು ಕೈಗೊಳ್ಳುವ ಮೊದಲು ಹಲವಾರು ಎಕ್ಸ್ಪರ್ಟ್ಸ್ ಮತ್ತು ತಾಂತ್ರಿಕ ಸಮಿತಿಗಳಿಂದ ಸಲಹೆ ಪಡೆಯಲಾಗಿದ್ದು, ಪ್ರತಿಯೊಂದು ಅಂಶವನ್ನು ಪರಿಶೀಲಿಸಿ ಅವರು ಫ್ರಾನ್ಸ್ನೊಂದಿಗೆ ಸಹಕರಿಸುವುದು ಭಾರತಕ್ಕೆ ಹೆಚ್ಚು ಪ್ರಯೋಜನಕಾರಿ ಅಂತ ಕಂಡುಕೊಂಡಿದ್ದಾರೆ. 61,000 ಕೋಟಿ ರೂಪಾಯಿ ಮೌಲ್ಯದ ಈ ಯೋಜನೆಯು ಅಂತಿಮಗೊಂಡ್ರೆ ಭಾರತ ಮತ್ತು ಫ್ರಾನ್ಸ್ 120 ಕಿಲೋ ನ್ಯೂಟನ್ ಸಾಮರ್ಥ್ಯದ ಎಂಜಿನ್ ಅನ್ನ ಜಂಟಿಯಾಗಿ ತಯಾರಿಸಲಿವೆ. ಇದನ್ನು ಭವಿಷ್ಯದಲ್ಲಿ ಎಮ್ಕಾನಂತಹ ವಿಮಾನಗಳಲ್ಲಿ ಬಳಸಲಾಗುವುದು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರೇ ಈ ಯೋಜನೆಯನ್ನು ಮುನ್ನಡೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ರಕ್ಷಣಾ ಸಚಿವಾಲಯವು ಫ್ರಾನ್ಸ್ನ ಸೆಫ್ರಾನ್ ಕಂಪನಿ ಮತ್ತು ಬ್ರಿಟನ್ನ ರೋಲ್ಸ್ ರಾಯ್ಸ್ ಕಂಪನಿಗಳಿಂದ ಬಂದ ಪ್ರಸ್ತಾವನೆಗಳನ್ನು ತಾಂತ್ರಿಕ ಮತ್ತು ವೆಚ್ಚದ ಆಧಾರದ ಮೇಲೆ ಮೌಲ್ಯಮಾಪನ ಮಾಡಿದೆ. ಫ್ರಾನ್ಸ್ನ ಪ್ರಸ್ತಾಪವು ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆ ಅಂದರೆ ಕಂಪ್ಲೀಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಯ್ಕೆಯನ್ನು ಒಳಗೊಂಡಿದ್ದು, ಇದು ನಮ್ಮ ಬೇಡಿಕೆಗಳಿಗೆ ಅನುಗುಣವಾಗಿದೆ. ಈ ದೊಡ್ಡ ಯೋಜನೆಯು AMCA ಮತ್ತು ಇತರೆ ಭವಿಷ್ಯದ ವಿಮಾನಗಳಿಗೆ ಅಗತ್ಯವಾದ 120 ಕಿಲೋ ನ್ಯೂಟನ್ ಸಾಮರ್ಥ್ಯದ ಎಂಜಿನ್ ಅನ್ನು ಅಭಿವೃದ್ಧಿಪಡಿಸಲಿದೆ. ಈ ಎಂಜಿನ್ ಹೆಚ್ಚಿನ ವೇಗ, ಸೂಪರ್ ಕ್ರೂಸ್ ಮತ್ತು ಸ್ಟೆಲ್ತ್ ಸಾಮರ್ಥ್ಯಗಳನ್ನು ಒದಗಿಸುತ್ತದೆ. ತಾಂತ್ರಿಕ ಸಮಿತಿಯು ಎಂಜಿನ್ ತಯಾರಿಕೆಯ ಪ್ರತಿಯೊಂದು ಸೂಕ್ಷ್ಮ ವಿವರ, ವಿನ್ಯಾಸ, ಉತ್ಪಾದನೆ ಮತ್ತು ಪರೀಕ್ಷೆಯನ್ನು ಪರಿಶೀಲಿಸಿದೆ. ಎರಡೂ ದೇಶಗಳು 5ನೇ ತಲೆಮಾರಿನ ಯುದ್ಧ ವಿಮಾನಗಳು ಮತ್ತು IMRH ಅಂದರೆ ಇಂಡಿಯನ್ ಮಲ್ಟಿ ರೋಲ್ ಹೆಲಿಕಾಪ್ಟರ್ಗಾಗಿ ಶಕ್ತಿಶಾಲಿ ಎಂಜಿನ್ಗಳನ್ನು ತಯಾರಿಸಲು ಯೋಜಿಸುತ್ತಿವೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಮತ್ತು ಫ್ರಾನ್ಸ್ನ ಕಂಪನಿಗಳು ಒಟ್ಟಾಗಿ ಈ ಯೋಜನೆಯಲ್ಲಿ ಕೆಲಸ ಮಾಡಬಹುದು. ಕೆಲವು ವರದಿಗಳ ಪ್ರಕಾರ ಆರಂಭದಲ್ಲಿ ಅಮ್ಕಾದ ಮೊದಲ ಬ್ಯಾಚ್ನಲ್ಲಿ ಅಮೆರಿಕಾದ GE 414 ಎಂಜಿನ್ಗಳನ್ನು ಅಳವಡಿಸಬೇಕಾಗಬಹುದು. ಆದರೆ ಭಾರತ ತನ್ನದೇ ಆದ ಎಂಜಿನ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವ ಪ್ರಯತ್ನಗಳನ್ನು ಮುಂದುವರಿಸಲಿದೆ. AMCA advanced medium combat aircraft ಇದು ಭಾರತದ 5ನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನವಾಗಿದ್ದು, DRDO ಇದನ್ನು ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸುತ್ತಿದೆ. ಇದು ಶತ್ರುಗಳ ರೆಡಾರ್ನಿಂದ ಪತ್ತೆಯಾಗದೆ ವೇಗವಾಗಿ ಹಾರಬಲ್ಲದು. ಇದರ ವೈಶಿಷ್ಟ್ಯಗಳೆಂದರೆ ಇದು 25 ಟನ್ ತೂಕದ ಡಬಲ್ ಎಂಜಿನ್ ವಿಮಾನವಾಗಿದ್ದು, ಭಾರತೀಯ ವಾಯುಸೇನೆಯ ಇತರೆ ಯುದ್ಧ ವಿಮಾನಗಳಿಗಿಂತ ದೊಡ್ಡದಾಗಿದೆ. ಶತ್ರುಗಳ ರೆಡಾರ್ನಿಂದ ಪತ್ತೆ ಹಚ್ಚುವಿಕೆಯನ್ನು ತಪ್ಪಿಸಲು ಇದು ಸುಧಾರಿತ ಸ್ಟೆಲ್ತ್ ವೈಶಿಷ್ಟ್ಯಗಳನ್ನು ಹೊಂದಿರುತ್ತದೆ. ಈ ವಿಮಾನಗಳು ಸ್ಟೆಲ್ತ್ ತಂತ್ರಜ್ಞಾನದಿಂದ ಸುಸಜ್ಜಿತವಾಗಿದ್ದು, ಶತ್ರುಗಳ ರೆಡಾರ್ಗೆ ಸಿಗದೆ ದಾಳಿಗಳನ್ನು ನಡೆಸಲು ಸಾಧ್ಯವಾಗ್ತದೆ. ಹಾಗೂ IMRH Indian multirole helicopter ಇದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಇಂದ ತಯಾರಿಸಲ್ಪಡುತ್ತಿದೆ. ಇದು 12 ಟನ್ಗಳಿಗಿಂತ ಹೆಚ್ಚು ತೂಕದ ಹೆಲಿಕಾಪ್ಟರ್ ಆಗಿದ್ದು, ಸೇನೆಗೆ ದಾಳಿ, ಸಾರಿಗೆ ಮತ್ತು VIP ಹಾರಾಟದಂತಹ ಅನೇಕ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಫ್ರಾನ್ಸ್ನ ಸಫ್ರಾನ್ ಕಂಪನಿಯು ಜೆಟ್ ಎಂಜಿನ್ ತಂತ್ರಜ್ಞಾನದಲ್ಲಿ ವಿಶ್ವ ದರ್ಜೆಯ ಅನುಭವವನ್ನು ಹೊಂದಿದೆ ಹಾಗೂ ಈ ಕಂಪನಿ ಭಾರತದ HALನೊಂದಿಗೆ ಸೇರಿ ಕೆಲಸ ಮಾಡಲಿದೆ. ಫ್ರಾನ್ಸ್ನೊಂದಿಗಿನ ಈ ಒಪ್ಪಂದವು ಭಾರತಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒದಗಿಸುತ್ತದೆ. HAL ಭಾರತದ ಪ್ರಮುಖ ಏರೋಸ್ಪೇಸ್ ಸಂಸ್ಥೆಯಾಗಿದ್ದು, ಫ್ರಾನ್ಸ್ನೊಂದಿಗೆ IMRH engine ಅಭಿವೃದ್ಧಿಯಲ್ಲಿ ತೊಡಗಿದೆ. AMCA ಎಂಜಿನ್ಗಾಗಿಯೂ ಸಹ HAL ಫ್ರಾನ್ಸ್ನೊಂದಿಗೆ ಮಾತುಕತೆ ನಡೆಸುತ್ತಿದೆ. ಒಟ್ಟಾರೆ ಇದು ಭಾರತದ ರಕ್ಷಣಾ ಶಕ್ತಿಯನ್ನ ಬಲಪಡಿಸುವ ಮಹತ್ವದ ಹೆಜ್ಜೆಯಾಗಿದೆ. ಭಾರತ ಮತ್ತು ಫ್ರಾನ್ಸ್ ಜಂಟಿಯಾಗಿ ಎಂಜಿನ್ ಅನ್ನ ವಿನ್ಯಾಸಗೊಳಿಸುತ್ತವೆ, ಪರೀಕ್ಷಿಸುತ್ತವೆ ಮತ್ತು ನಂತರ ಉತ್ಪಾದಿಸುತ್ತವೆ. ಫ್ರಾನ್ಸ್ ಭಾರತಕ್ಕೆ ಹೊಸ ತಂತ್ರಜ್ಞಾನವನ್ನ ಕಲಿಸುತ್ತದೆ. ಇದರಿಂದ ಭವಿಷ್ಯದಲ್ಲಿ ಭಾರತ ತನ್ನದೇ ಆದ ಎಂಜಿನ್ಗಳನ್ನು ತಯಾರಿಸಲು ಸಾಧ್ಯವಾಗ್ತದೆ. 61,000 ಕೋಟಿ ರೂಪಾಯಿಗಳ ಈ ಯೋಜನೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಲು ಯೋಜಿಸಲಾಗಿದೆ. ಈ ಸಹಭಾಗಿತ್ವವು ಭಾರತವನ್ನ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡ್ತದೆ. AMCA ಮತ್ತು IMRH ನಂತಹ ಸುಧಾರಿತ ವೇದಿಕೆಗಳು ಸೇನೆಯ ಶಕ್ತಿಯನ್ನ ಹೆಚ್ಚಿಸುತ್ತವೆ. ಜೊತೆಗೆ ಈ ಒಪ್ಪಂದವು ಭಾರತಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಎಂಜಿನ್ಗಳನ್ನು ರಫ್ತು ಮಾಡುವ ಸಾಮರ್ಥ್ಯವನ್ನು ಕೂಡ ನೀಡುತ್ತದೆ. ಒಟ್ಟಾರೆ ಫ್ರಾನ್ಸ್ನೊಂದಿಗಿನ ಈ ಮೈತ್ರಿಯು ಭಾರತ ಫ್ರಾನ್ಸ್ ರಕ್ಷಣಾ ಸಂಬಂಧಗಳನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಹಾಗಾದ್ರೆ ಇಲ್ಲಿ ಫ್ರಾನ್ಸ್ನ ಆಯ್ಕೆ ಯಾಕೆ, ರಷ್ಯಾ ಅಮೆರಿಕ ಯಾಕಿಲ್ಲ? ಯಾಕಂದ್ರೆ ಗೆಳೆಯರೆ, ಫ್ರಾನ್ಸ್ನ ಸಫ್ರಾನ್ ಕಂಪನಿಯು ಕಂಪ್ಲೀಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಅನ್ನ ಮಾಡ್ತಾ ಇದೆ ಹಾಗೂ ಇದು ಭಾರತಕ್ಕೆ ಭವಿಷ್ಯದಲ್ಲಿ ಸ್ವಂತ ಎಂಜಿನ್ಗಳನ್ನು ತಯಾರಿಸಲು ಮತ್ತು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಫ್ರಾನ್ಸ್ನೊಂದಿಗಿನ ತಾಂತ್ರಿಕ ಸಹಯೋಗದ ರೋಡ್ ಮ್ಯಾಪ್ ಭಾರತದ ಅಗತ್ಯತೆಗಳು ಮತ್ತು ಕಾಲಮಿತಿಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತದೆ.
ಬಲವಾದ ರಕ್ಷಣಾ ಸಂಬಂಧಗಳು, ಎರಡು ದೇಶಗಳ ನಡುವೆ ರಕ್ಷಣಾ ಸಹಯೋಗವೂ ಬಹಳ ಉತ್ತಮವಾಗಿದೆ. ನಾವು ಫ್ರಾನ್ಸ್ನಿಂದ ರಾಫೆಲ್ ಯುದ್ಧ ವಿಮಾನಗಳನ್ನು ಖರೀದಿಸಿದ್ದೇವೆ. ಇತ್ತೀಚೆಗೆ ಭಾರತವು ರಾಫೆಲ್ ಎಂ ವಿಮಾನಗಳಿಗಾಗಿಯೂ ಫ್ರಾನ್ಸ್ನೊಂದಿಗೆ ದೊಡ್ಡ ಒಪ್ಪಂದ ಮಾಡಿಕೊಂಡಿದ್ದು, ಈ ಸಹಭಾಗಿತ್ವವು ಸಾಕಷ್ಟು ಬಲವಾಗಿದೆ. ರಷ್ಯಾ ಮತ್ತು ಅಮೆರಿಕ ಸಹ ಎಂಜಿನ್ ತಯಾರಿಕೆಯಲ್ಲಿ ಸಮರ್ಥವಾಗಿವೆ. ಹಾಗೆ ನೋಡಿದರೆ ಪ್ರಸ್ತುತ ರಷ್ಯಾ ಯುದ್ಧದಲ್ಲಿ ತೊಡಗಿದ್ದು, ಈ ಸಮಯದಲ್ಲಿ ವಿಳಂಬವು ಭಾರತಕ್ಕೆ ದೊಡ್ಡ ಸವಾಲಾಗಬಹುದು. ಭಾರತದಲ್ಲಿ ಹೆಚ್ಚಿನ ಯುದ್ಧ ವಿಮಾನಗಳು ರಷ್ಯನ್ ಮೂಲದವು. ಆದ್ದರಿಂದಲೇ ಮತ್ತೊಂದು ಪರ್ಯಾಯವನ್ನು ಹೊಂದಿರುವುದು ಒಂದು ದೊಡ್ಡ ಕಾರಣವಾಗಿದೆ. ಈ ಅಮೆರಿಕ ತೇಜಸ್ ಎಂಜಿನ್ ವಿತರಣೆಯಲ್ಲಿ ವಿಳಂಬ ಮಾಡಿರುವುದನ್ನು ಇಡೀ ಜಗತ್ತು ನೋಡಿದೆ. ಇದಷ್ಟೇ ಅಲ್ಲದೆ ಈ ಅಮೆರಿಕ ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಗೆ ಯಾವತ್ತಿಗೂ ಸಿದ್ಧವಿರುವುದಿಲ್ಲ. ಅಮೆರಿಕಾದೊಂದಿಗೆ ಇನ್ನೂ ಹಲವಾರು ಸವಾಲುಗಳಿವೆ. ಪಾಕಿಸ್ತಾನದೊಂದಿಗೂ ಉತ್ತಮ ಸಂಬಂಧವನ್ನು ಹೊಂದಿದೆ ಮತ್ತು ಪಾಕಿಸ್ತಾನವು ಸಹ ಅಮೆರಿಕದ ವಿಮಾನಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಬಳಸುತ್ತದೆ. ಹೀಗಾಗಿ ಭಾರತಕ್ಕೆ ಅಮೆರಿಕಕ್ಕಿಂತ ಇತರೆ ದೇಶಗಳು ಉತ್ತಮ ಆಯ್ಕೆಗಳಾಗಿವೆ. ಹಾಗೂ ಇದನ್ನು ನೆನಪಿನಲ್ಲಿಡಿ ಗೆಳೆಯರೆ, ಇಲ್ಲಿ ರಕ್ಷಣಾ ಸಚಿವಾಲಯವು ಫ್ರಾನ್ಸ್ನೊಂದಿಗೆ 120 ಕಿಲೋ ನ್ಯೂಟನ್ ಜೆಟ್ ಎಂಜಿನ್ ಅನ್ನ ಜಂಟಿಯಾಗಿ ತಯಾರಿಸಲು ಸಲಹೆ ಮಾತ್ರ ನೀಡಿದೆ. ಇನ್ನು ಅಂತಿಮ ನಿರ್ಧಾರವಾಗಿಲ್ಲ. ಅಂತಿಮ ನಿರ್ಧಾರವಾದರೆ ನಾವು ಚರ್ಚಿಸಿದ ಎಲ್ಲ ಅಂಶಗಳು ಕಾರ್ಯರೂಪಕ್ಕೆ ಬರಲಿವೆ. ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇನೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.